ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಊರಲ್ಲಿನ ಮತ್ತೊಂದು ವ್ಲಾಗ್ನ. ಹಾಯ್. ಹಾಂ, ಗೆಸ್ಟ್ ಇವ್ರು ಜಾತ್ರೆ ಮುಗಿದ್ಮೇಲೆ ಬಂದಾರ. ಜಾತ್ರೆ ಹೋಗಿ ಬಂದ್ರವ.
ದುರ್ಗಮ್ಮ ಸುಸ್ತಾಗ್ಯಾಳ ಗೊತ್ತಿಲ್ಲ, ನಿಮ್ ಸುಸ್ತಾಗ್ಯಾಳ ನೋಡಾಕ್ ಬಂದ್ವಿ. ನಾವ್ ಹಾಗೆ ಇಷ್ಟೊತ್ತನ ನೀರ್ ತುಂಬಿ
ಹಚ್ಬಿಡುವ ನಂಗೆ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಬೆಳಗ್ಗೆ ಬೆಳಗ್ಗೆನ ಬುಧವಾರ ದಿವಸ ಇದು ಆರತಿದೇನಾತಲ್ಲ, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ನಮ್ಮ ಅತ್ತೆಯವ್ರ ಮನೆಗೆ ಬಂದೇನಿ. ಇಲ್ಲೇ ವಾಶ್ರೂಮ್ ಸಲುವಾಗಿ ಬಂದೀನಿ. ಬಂದ ಇಲ್ಲೇ ಕೂತ್ಕೊಂಡಿದ್ದೆ, ಚಹಾ ಕುಡ್ದ. ಅಷ್ಟೋಗ ಅಂದ್ರೆ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಮಗಳು ಮತ್ತು ಭವಾನಿ ಬಂದರು. ಎರಡು ದಿನ ರಜೆ ಇತ್ತು ರೀ, ಬಸವ ಜಯಂತಿ ಮತ್ತು ಮೇ ಒಂದನೇ ತಾರೀಕಿನ ಸಲುವಾಗಿ ಎರಡು ದಿನ ರಜೆ ಇತ್ತು. ಕಾಲೇಜಿಗೆ ರಜೆ ಆದ್ದರಿಂದ ಬಂದ್ಲ ನೋಡ್ರಿ ಭವಾನಿ. ಆ್ಯಕ್ಚುಲಿ ಯಾಕನೂ ನಮ್ಮ ಜೊತೆನೇ ಬರ್ತಿದ್ಲು, ಬಟ್ ಎಕ್ಸಾಮ್ ನಡೆದಿದ್ವು ಅಕ್ಕಿ, ಹಿಂಗಾಗಿ ಬಂದಿರಲಿಲ್ಲ. ಎರಡು ದಿನ ರಜೆ ಆಯ್ತು ಅಂತ ಹೇಳಿ ಚಿನ್ನನ್ ಕರ್ಕೊಂಡು ಬಂದ್ಲು. ನಾನಿಲ್ಲೇ ಎಲ್ಲರ ಸಲುವಾಗಿ ಉಪ್ಪಿಟ್ಟು ಮಾಡಿದ್ದೆ ಟಿಫನಿಗೆ. ಎಲ್ಲರೂ ಸೇರಿ ಟಿಫನ್ ಮಾಡೋಣ ಅಂತ ಹೇಳಿ. ನಮ್ಮ ಭವಾನಿಗೆ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ. ಏನವ ಉಪ್ಪಿಟ್ಟು ಮಾಡಿಬಿಟ್ರಲ್ಲ ನಾ ಬಂದ್ರೂ ಅಂತಂದ್ಲ ಅನ್ನಕತ್ತಿದ್ಲು. ಸೊ ನಮಗೇನು ಗೊತ್ತವ, ನಾವೆಲ್ಲರಿಗೆ ಆಗಲಿ ಅಂಥೇಳಿ ಉಪ್ಪಿಟ್ಟು ಮಾಡೀವಿ ಅಂತಂದ್ವಿ. ಸೊ ಮಾಮ ಕೂಡ ಎರಡು ದಿನ ರಜೆ ಆದ್ದರಿಂದ ಅವರು ಕೂಡ ಇಲ್ಲೇ ಉಳ್ಕೊಂಡಿದ್ರು. ಮತ್ತು ನಾ ಬಂದೇನತ್ಲೆ ನಮ್ಮ ತನು ಪಟಾಣಿ ನನ್ನ ಹಿಂದಿಂದ ನಾಕಿನೂ ಎದ್ದಾಕಿ ಅಂದ್ರೆ ಬಂದಾಳ ನೋಡ್ರಿ ಸ್ನಾನ ಮಾಡೋದಕ್ಕೆ. ಅವ್ರ ಮನೆಗೆ ಅತ್ತೆಯವ್ರ ಮನೆಗೆ ಏನು ಭಾಳ ದೂರ ಆಗಂಗಿಲ್ಲ ರೀ, ಸಮೀಪ ಆಕೈತೆ, ಆರಾಮಾಗಿ ಒಬ್ಬೊಬ್ರು ಅಡ್ಡಾಡ್ಬೋದು ಅಂತ ಹೇಳಿ. ಮತ್ತು ಇಲ್ಲೆಲ್ಲರೂ ಟಿಫನಿಗೀಗ ವೇಟಿಂಗು. ಹತ್ತು ಗಂಟೆ ಆಯ್ತು ರೀ, ಹಶುವಾಗ್ಯದ ಎಲ್ಲರಿಗೂ. ಸೊ ನೋಡ್ತಾ ಇರ್ಬೋದು, ಎಲ್ಲ ತಯಾರಿ ನಡೆಸ್ಯಾರ ಟಿಫನಿಗೆ. ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು, ಚುರ್ಮರಿ, ಖಾರ ಎಲ್ಲನೂ ಇತ್ತು. ಮತ್ತು ವೈಷ್ಣವಿ, ಅಭಿಷೇಕ, ಅನು, ಗಿರೀಶ ಕಾಕಾರು ಎಲ್ಲರೂ ಸೇರಿ ದೇವರಿಗೆ ಹೋಗಿ ಬಂದ್ರು. ಈಗ ದುರ್ಗಮ್ಮನ ಗುಡಿಗೆ ಹೋಗಿ ಬಂದರು. ಭಂಡಾರ ನೋಡ್ತಾ ಇರ್ಬೋದು ಅವ್ರ ಹಣೆ ಮೇಲೆ. ನೈವೇದ್ಯಕ್ಕೆ ಅಕ್ಕ ನೈವೇದ್ಯ ಮಾಡಿದ್ಲು, ಅವರು ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋತ್ಲೆ ಅಂದ್ರೆ. ಅದಕ್ಕೋಸ್ಕರ ಈಗ ಶಾವ್ಗೆ ಬಸ್ತಿದ್ಲು, ಬದ್ನಿಕಾಯಿ ಪಲ್ಯ ಮತ್ತು ಅನ್ನ ಎಲ್ಲನೂ ಮಾಡಿದ್ಲು. ಅದನ್ನು ತೊಗೊಂಡು ಅವರು ಗುಡಿಗೆ ಹೋಗಿ ಬಂದರು. ಬಂದಾದ ನಂತರ ನಮಗೂ ಕೂಡ ಎಲ್ಲರಿಗೂ ಭಂಡಾರ ಸಿಕ್ತು. ಎಲ್ಲರದು ಝಳಕಾಗ್ಯದ್ರಿ. ಯಾಕಂದ್ರೆ ಇಲ್ಲೇ ಬೆಳಗ್ಗೆ ಏಳು ಗಂಟೆಕನ ನೀರು ಬರ್ತಾವೆ, ಒಂದು ತಾಸು ಅಥವಾ ಒಂದೂವರೆ ತಾಸು ಅಷ್ಟೇ ಇರ್ತಾವೆ. ಅಷ್ಟ್ರೊಳಗೆ ಅಂದ್ರೆ ನಾವೆಲ್ಲ ನೀರು ತುಂಬ್ಕೊಳ್ಬೇಕು. ಮೊದ್ಲು ನಾವು ಅಷ್ಟಷ್ಟ ಒಯ್ದಿರ್ತೀವಿ, ನೀರು ತುಂಬ್ಕೊಳಕ್ಕೂ ಭಾಳ ಏನು ಇದು ಇರಂಗಿಲ್ಲ, ಡ್ರಮ್ ಗಿಮ್ ಜಾಸ್ತಿ ಇರಂಗಿಲ್ಲ. ಹೀಗಾಗಿ ಮ ಎಲ್ಲರೂ ಜಳಕ ಮಾಡಿ ಬಟ್ಟೆ ಎಲ್ಲ ತೊಳೆದು ಹಾಕ್ಬಿಟ್ರಿ. ಈಗ ನೀರಿದ್ದಾಗ ಎಲ್ಲ ಕೆಲಸ ಆತಂದ್ರೆ, ಅಂದ್ರೆ ನೀರಿನ ಕೆಲಸನ ಆಯ್ತಂದ್ರೆ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಮತ್ತು ನಾಳೆ ಬೆಳಗ್ಗೆ ಮಟ್ಟ ನೀರು ಸಾಲ್ಬೇಕಲ್ರಿ, ಅದಕ್ಕೋಸ್ಕರ ಎಲ್ಲರದು ಜಳಕಾಯಿತು. ಜಳಕ ಆದಮೇಲೆ ಬಟ್ಟೆ ಕೂಡ ಒಬ್ಬರು ತೊಳೆದು ಹಾಕಿಬಿಟ್ರು. ನಾನಿಲ್ಲೇ ಟಿಫನು ಈ ಥರ ಚಹಾ ಎಲ್ಲನೂ ಮಾಡ್ತಾಯಿದ್ದೆ. ಅದಾದ ನಂತರ ಇವರು ಬಂದ್ರಲ್ಲ, ಎಲ್ಲರೂ ಸೇರಿ ಟಿಫನ್ ಮಾಡ್ಕೊಂಡ್ವಿ ನೋಡ್ರಿ ಸ್ನೇಹಿತರೆ. ಅದಾದ ನಂತರ ಮಧ್ಯಾಹ್ನ ನಾನು ಕ್ಲಿಪ್ಪಿಂಗ್ಸನ್ನು ತೊಗೋತೀನಿ. ಇದು ಅವ್ರ ಮನ್ಯಾಗಿಂದ. ಸೊ ಬೀರಪ್ಪ ಬಂದಾನು. ಬೀರಪ್ಪ ಯಾರಂತ ಗೊತ್ತನ ಐತಿ, ನಮ್ಮ ತಂಗಿಯವರ ಮೈದ್ನನ ಮಗ ನೋಡ್ರಿ, ಸಣ್ಣವ್ ನೀವ್ನ. ಸೊ ಇಲ್ಲೇನು ಇಷ್ಟು ಆಶ್ಚರ್ಯದಿಂದ ಇವ್ರು ನೋಡಾಕತ್ತಾರಂದ್ರೆ, ನಿನ್ನೆ ದಿವಸ ತೋರಿಸಿದ್ದೆ ನಿಮ್ಗೆ, ನಮ್ಮ ತಾಯಿಯವ್ರ ಮನೆ ನೇಬರ್ ಅವ್ರ ಮನೆ ಒಳಗೆ ಸೀಮಂತ ಕಾರ್ಯಕ್ರಮ ಐತಿ, ಪೆಂಡಾಲ್ ಹಾಕಾಕತ್ತಾರ ಅಂಥೇಳಿ.
ಅಲ್ಲೇನಾಯ್ತಂದ್ರೆ ಪಾಪ ಏನು ಸೀಮಂತ ಇತ್ತಲ್ರಿ, ಅವ್ರಿಗೆ ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ಹೀಗಾಗಿ ಕಾರ್ಯಕ್ರಮ ಎಲ್ಲ ಅಸ್ತವ್ಯಸ್ತ ಆಯಿತು. ಮತ್ತು ಊರೊಳಗೂ ಒಬ್ಬರು ತೀರ್ಕೊಂಡಿದ್ರು. ನಮ್ಮ ಊರೊಳಗೆ ಹೆಂಗಂದ್ರೆ ಯಾರು ತೀರ್ಕೊಂಡ್ರೆ ಅವ್ರ ಅವ್ರದ್ದೆಲ್ಲ ಬಾಡಿ ಎಲ್ಲ ತೊಗೊಂಡು ಹೋಗೋ ಮಟನೂ ಯಾವುದೇ ಕಾರ್ಯಕ್ರಮ ನಡೆಯಂಗಿಲ್ಲ. ಸೊ ಅದೆಲ್ಲ ಮುಗಿದು ಇನ್ನೇನು ನಡಿಬೇಕು ಅನ್ನೋರಾಗಂದ್ರೆ ಅವ್ರ ಕಡೆದವ್ರಿಗೆ ಯಾರಿಗೋ ಆಕ್ಸಿಡೆಂಟೂ ಆಗಿ ಎಲ್ಲನೂ ಅಸ್ತವ್ಯಸ್ತ ಆಯ್ತು ರೀ. ಯಾರು ಜನನೂ ಬರಲಿಲ್ಲ, ಫಂಕ್ಷನೂ ಸುಮ್ಮ ನೇಮ ಮಾಡಿದ್ರಂತನೇ ಹೇಳಬಹುದು. ಅದಕ್ಕೋಸ್ಕರ ತುಂಬ ಅಂದ್ರೆ ತುಂಬಾ ಬೇಜಾರಾಗಕತ್ತಿತ್ತು ನಮಗೂ ಅವರೆಲ್ಲರನ್ನೂ ನೋಡಿ. ಎಷ್ಟೊಂದು ವಿಜೃಂಭಣೆಯಿಂದ ಅಂದ್ರೆ ಮಸ್ತ್ ಮಾಡ್ಬೇಕಂತ ಹೇಳಿ ಪೆಂಡಾಲ್ ಹಾಕಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆದರೆ ಏನು ರೀ, ನಾವೊಂದು ಅಂದ್ಕೊಂಡ್ರೆ ದೇವ್ರೊಂದು ಅಂತ ಹೇಳಿ ಹಂಗೆ ಆಗ್ಬಿಡ್ತು. ನಮಗೂ ತುಂಬಾ ಬೇಜಾರಾಗಿತ್ತು. ನಮ್ಮ ಉಷಾ ನೋಡ್ರಿ ರೆಡಿಯಾಗಿ ಕೂತಿದ್ಲು ಸೀಮಂತಕ್ಕೆ ಹೋಗ್ಬೇಕಂತ ಹೇಳಿ. ಮಕ್ಕಳನ್ನೂ ರೆಡಿ ಮಾಡಿಕೊಂಡು ಆಕಿನೂ ಕೂಡ ರೆಡಿಯಾಗಿ ಕೂತಿದ್ಲು. ಆದ್ರೆ ನಂತರದಲ್ಲಿ ಈ ಥರ ಎಲ್ಲ ಆಗಿ ಪಾಪ ಅವರು ದುಃಖದಲ್ಲೇನ ಕೂತಿದ್ರು ಎಲ್ಲರೂ. ನಾನು ಅದನ್ನೆಲ್ಲ ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ತುಂಬಾ ಬೇಜಾರಾಗಕತ್ತಿತ್ತು ನಮ್ಗೆ ಕೂಡ. ಅದ ಮಾತಾಡ್ತಾ ಕೂತಿದ್ವಿ. ಅಷ್ಟೊಗ ಅಂದ್ರೆ ನಮ್ಮ ತಂಗಿಯವ್ರ ಅತ್ತಿನೂ ಬಂತ ಬಂದ್ರು ನೋಡ್ರಿ. ಅವ್ರ ಪಾಪ ಅಡ್ಡಾಡ್ತಾನೆ ಇರ್ತಾರೆ ಈ ಮನೆಯಿಂದ ಆ ಮನೆಗೆ, ಎಲ್ಲರೂ ಬಂದಾರ ಅನ್ನೋತ್ಲೆ ಅವ್ರಿಗೆ ಒಂದು ಖುಷಿ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಹುಡುಗ ಸಂತೋಷ್ ಅಂತ ಹೇಳಿ, ಅವನು ನಮ್ಮ ತಂಗಿಯವ್ರ ರಿಲೇಷನ್ ಆಗಬೇಕು, ಅವನು ಕೂಡ ನಮಗೆ ಮಗನ ಆಗಬೇಕು. ಅವನು ಇಲ್ಲೇ ಅಂದರೆ ನೆಕ್ಸ್ಟ್ ಅವರು ಈಗ ಎಸ್ ಎಲ್ ಸಿ ನೈನ್ತ್ ಮುಗ್ಸ್ಯಾರ ಬೀರಪ್ಪ ಮತ್ತು ಇವನು ಇಲ್ಲೇ ವೆಕೇಷನ್ ಕ್ಲಾಸ್ ಹಚ್ಚಾರಂತ. ಬೀರಪ್ಪನ ಜೊತೆ ಅವನು ಕೂಡ ಇಲ್ಲೇ ಹಚ್ಚಾನು. ಹೀಗಾಗಿ ಅವನು ಈಗ ಬೆನ್ಕಟ್ಟೆಗೆ ಅದನ್ರಿ ಸದ್ಯಕ್ಕೆ ವೆಕೇಷನ್ ಕ್ಲಾಸ್ ಮುಗಿಯೋ ಮಟಾನು. ಈಗಂತೂ ಮತ್ತು ಜಾತ್ರೆ ಅಲ್ರಿ, ಮಸ್ತಾಗೆ ಆ ಮನೆ ಈ ಮನೆ ಅಡ್ಡಾಡ್ಕೋತ ನಮ್ಮ ಬೀರಪ್ಪ ನಮ್ಗೆ ಬರ್ರಿ ಮನೆಗೆ ಅಂಥೇಳಿ ಕರ್ಯಾಕೆ ಬಂದಿದ್ದ. ದೊಡ್ಡಮ್ಮ ಬರ್ರಿ ಮನೆ ಕಡೆ ಅಂಥೇಳಿ. ಕಿರಣ ಊರಿಗೆ ಹೋಗಿದ್ನಂತ್ರಿ, ಅಂದ್ರೆ ಬೀರಪ್ಪನಕಿನ್ನ ದೊಡ್ಡವನು ಕಿರಣ. ಒಂದು ಎಸ್ ಎಲ್ ಸಿ ಮುಗೀತು, ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅವನು ಕೂಡ ಒಳ್ಳೇದು ಮಾಡ್ಯಾನ, ಸೆವೆಂಟಿ ಫೋರ್ ಪರ್ಸೆಂಟೇಜ್ ಮಾಡ್ಯಾನ. ಖುಷಿ ಆಯಿತು, ಇಬ್ಬರು ಮಕ್ಕಳು ಚಲೋ ತೊಗೊಂಡ್ರು ಅಂಥೇಳಿ. ಮತ್ತು ಇಬ್ರದ್ದು ಅಡ್ಮಿಷನ್ದು ಗದ್ದಲ ನಡೆದಿತ್ತು. ಸೊ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೆ ನೋಡ್ರಿ ಯಾವ ರೀತಿ ಕೂತಾರೆ ಎಲ್ಲರೂ ಪಾಪ. ಮನ್ಯಾಗ ಏನಾರು ಇದ್ದಾಗ ಹೀಗೆಲ್ಲ ಆದರೆ ಎಷ್ಟು ಬೇಜಾರಾಕೈತ್ರಿ ಸ್ನೇಹಿತರೆ, ನೋವು ಕೂಡ ಆಗ್ತೈತಿ ನಿಜವಾಗ್ಲೂ. ಮತ್ತು ಅವ್ರಿಗೆ ಯಾರಿಗೆ ಆಕ್ಸಿಡೆಂಟ್ ಆಗಿತ್ತು ಅವ್ರಿಗೆ ಹಾಸ್ಪಿಟ್ಲಿಗೆ ಕೂಡ ಕರ್ಕೊಂಡು ಹೋಗಿದ್ರಂತ. ಸೊ ಅದನ್ನು ಅವ್ವ ಹೋಗಿ ಕೇಳ್ಕೊಂಡು ಬಂದ್ಲು, ಯಾಕಂದ್ರೆ ಅವರೆಲ್ಲ ಅಳ್ತಾ ಇದ್ರು, ಎಷ್ಟೊತ್ತಾದರೂ ಯಾಕೆ ಸ್ಟಾರ್ಟ್ ಆಗಿಲ್ಲ ಏನು ಅಂತ ಹೇಳಿ. ನಮ್ಮ ಮಮ್ಮಿ ಅಂಥದ್ದೆಲ್ಲ ಭಾಳ ಇದ್ರಿ ಅವರು, ಏನೋ ಆಗೈತೆ ತಡಿ ಅಂತ ಹೋಗಿ ಪಾಪ ಮಾತಾಡ್ಸ್ಕೊಂಡು ಬಂದರು, ಹಿಂಗೆ ಹಿಂಗೆ ಆಗ್ಯದ ಅಂತಂತ ಹೇಳ್ತಾ ಇದ್ರು. ಹೊರಗೆ ಹೋದ್ ನೋಡು, ಹೊರಗೆ ನಿಮ್ಮ ಅಕ್ಕ ಹೊರಗೆ ಹೋಗ ನೋಡು.
ಈಕೇನ್ ಯಾವಾಗ ಹೊರಗೆ ಇರ್ತಾಳ?
ಏ, ಮುಕ್ಕುಳಿ ಮ್ಯಾಲ್ ಮಾಡ್ಯಾಳ ಕೊಡ ಕೊಡ್ ತೆಳಗ್ ಮಾಡೋದು.
ಸಿಗ್ಲಿಲ್ಲ ನೋಡು, ಇಲ್ಲೇ ಇಲ್ಲ ನೋಡು ಹುಡುಕ.
ಎಲ್ಲಿದಳ? ಎಲ್ಲಿ? ಇಲ್ಲಿ ಇಲ್ಲ. ಮತ್ತೆ ಎಲ್ಲಿದಾಳ ನೋಡು. ಕುರ್ಚಿಯದ್ ಬುಡ್ಕದ ನೋಡು.
ಅಲ್ಲಿ ಅತ್ತಿ ಕಡೆ ನೋಡು, ಅಲ್ಲಿ ಅಲ್ಲಿ ಹಿಂದ್ ನೋಡು.
ಕುರ್ಚಿಯದ್ ಬುಡ್ಕ. ಹ್ಮ್, ಮತ್ತೆ ಎಲ್ಲಿದಾಳ ನೋಡು. ಮತ್ತೆ ಎಲ್ಲಿದಾಳ ನೋಡು.
ಹೊರಗೆ ಹೋಗಾಳ, ಹೊರಗೆ ಹೊರಗೆ ಹೋಗಾಳ, ಹೊರಗದ ಹೊರಗೆ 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 ಎಲ್ಲೇ? ಅಯ್ಯೋ ಇಲ್ಲೇ ಆಕಿ. ಅಯ್ಯೋ, ನಾವೆಲ್ಲ ಹುಡ್ಕಾತೀವಿ ಆಕಿಗೆ. ತರುಣ ಸಿಕ್ಕಳು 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 ಅಕ್ಕ ಸಿಕ್ಕಳು. ಹಾ
ಅಲ್ಲಿದಾಳ? ನೇ ನೇ ನೇ
ಹ್ಮ್.
ನೀ ನೀ ಹೋಗುವ ಈಗ, ಅವ ಮಾಡ್ಕೊಂತಾನ. ತರುಣ, ನೀ ಮುಚ್ಕೋ ಹೋಗ, ಅಕ್ಕ ಬರ್ತಾಳ.
ಏ ಮುಚ್ಕೊ ಬಾ ಇಲ್ಲ, ಅಕ್ಕ ಹುಡುಕ್ತಾಳ ಬಾ ಇಲ್ಲಿ.
ಹುಡುಕ್ತಾ ಅಲ್ಲಿ ಹೋಗ್ ಕುಂದ್ರು, ಕುರ್ಚಿ ಕುಂದ್ರು.
ಸುಮ್ಮಿರ, ಮಾತಾಡ್ಬೇಡ, ಸುಮ್ ಕುಂದ್ರ, ಒಟ್ಟ ಸುಮ್ ಕುಂದ್ರ.
ಹುಡುಕ್ದಂಗ್ ಮಾಡುವ.
ತರುಣ್ ಹೊರಗೆ ಹೋಗ್ಯಾನ ನೋಡು, ಇಲ್ಲ ಇಲ್ಲ ನಮ್ಮ ಕಡೆ ಇಲ್ಲ ನೋಡ, ಎಲ್ಲದ ನೋಡ, ಸುಮ್ಮಿರ. ಇದು ಯಾವ್ದ್ಲೆ ಇದು? ಅವನ ಬಂದ್ ನೋಡ, ನೀವು ಹುಡ್ಕೋದ ಬೇಡ. ಅವಂಗ ಅಷ್ಟೊತ್ತ ನಾನು ಕುಂದ್ರಾಕ ಆಗ್ಬೇಕಲ್ಲ. ಹಾ ಸ್ನೇಹಿತರೆ, ನಾ ಹೇಳಿದ ಹಾಗೆ ಇವತ್ತು ಬುಧವಾರ. ಇವತ್ತು ಜಾತ್ರೆ ವಿಶೇಷತೆ ಏನಿರ್ತೈತಪ್ಪ ಅಂತಂದ್ರೆ, ಇವತ್ತು ದುರ್ಗಾದೇವಿಯ ಒಂದು ಪಲ್ಲಕ್ಕಿ ಏನೈತಲ್ರಿ, ಅದ್ರ ಜೊತೆಗೆ ಒಂದು ರಥ ಅಂತ ಮಾಡಿರ್ತಾರೆ ಈ ಒಂದು ಜಾತ್ರೆಗೆ. ಆ ರಥ ಸಮೇತ ದುರ್ಗಾದೇವಿ ಪ್ರತಿ ಮನೆಗೂ ಬಂದು ಉಡಿ ತುಂಬಿಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಇರ್ತೈತಿ. ಬಟ್ ಏನಾಗೈತಿ ಅಂತಂದ್ರೆ, ನಾ ಹೇಳದೆ ಊರಲ್ಲಿ ಒಬ್ಬರು ತೀರ್ಕೊಂಡಿದ್ರು ಅಂತೇಳಿ. ಆ ಥರ ಎಲ್ಲ ತೀರ್ಕೊಂಡಾಗ ತೀರ್ಕೊಂಡಿದ್ದ ಅದು ಬಾಡಿ ಎಲ್ಲ ಹೋದಾದ ನಂತರ ಕಾರ್ಯಕ್ರಮಕ್ಕೆ ಅಣಿ ಮಾಡ್ತಾರೆ. ಅಂದ್ರೆ ಮತ್ತೊಂದು ಸರಿ ದೇವಸ್ಥಾನ ಎಲ್ಲ ಸ್ವಚ್ಛಗೆ ತೊಳೆದು ಗೋಮಂತ್ರ ತಂದು ಅದನ್ನೆಲ್ಲ ಸಿಂಪಡಣೆ ಮಾಡಿ ಮತ್ತೆಲ್ಲನೂ ಪವಿತ್ರಗೊಳಿಸಿ ಆ ನಂತರ ಏನು ಕಾರ ಜಾತ್ರೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗ್ತೈತಿ ಸ್ನೇಹಿತರೆ. ಅಲ್ಲಿವರೆಗೂ ಏನು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಕೆ ಬರಂಗಿಲ್ಲ ಸ್ನೇಹಿತರೆ. ಅದಾದ ನಂತರ ಪಲ್ಲಕ್ಕಿ ಸ್ಟಾರ್ಟ್ ಆಗೈತಿ. ಊರೊಳಗಿಂದ ಎಲ್ಲ ಮುಗಿಸ್ಕೊಂಡು ಈ ಕಡೆ ಊರು ಹೊರಗಿಂದ, ಅಂದ್ರೆ ಇದು ಹೊಸ ಊರು ಅಂತ ಹೇಳ್ದೆ ನಿಮ್ಗೆ. ಸೊ ಈ ಕಡೆ ಎಲ್ಲ ಬರೋ ಮಟ ಅಂದ್ರೆ ಲೇಟ್ ಆಕ್ಕೈತಿ. ಅದಕ್ಕೋಸ್ಕರ ಎಲ್ಲರೂ ಅದ ವೇಟಿಂಗ್ ಅಂತಲೇ ಹೇಳ್ಬಹುದು.
ಸೊ ನಮ್ಮ ಮನೆ ಕಡೆ ಬಂದಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಮಧ್ಯರಾತ್ರಿ ಒಂದು ಗಂಟೆ ಇದು. ಒಂದು ಗಂಟೆಗೆ ನಮ್ಮ ಮನೆ ಕಡೆ ದುರ್ಗಾದೇವಿ ಬಂದ್ಲು. ಅದು ಕೂಡ ಹಿಂದಿನ ಮನೆಯೊಳಗೆ ಅಂದ್ರೆ ಅತ್ತಿಯವ್ರ ಮನೆ ಕಡೆ ಇತ್ತು ಪಲ್ಲಕ್ಕಿ. ಮುಂದ್ಗಡೆ ಸ್ವಲ್ಪ ಜನರು ಮಲ್ಕೊಂಡಿರ್ತಾರಲ್ರಿ, ಒಂದು ಗಂಟೆ ಅಂದ್ರೆ ಮಲಗಿರ್ತಾರ ಅಂಥೇಳಿ ಮುಂದ್ಗಡೆ ಡೊಳ್ಳು ತೊಗೊಂಡು ಬಂದು ಬಾರಿಸಿ ಎಚ್ಚರ ಮಾಡಿಸ್ತಾ ಇದ್ದರು. ಒಂದಿಷ್ಟು ಜನ ಮುಂದೆ ಬಂದಿದ್ರು, ನೋಡ್ತಾ ಇರ್ಬೋದು, ಡೊಳ್ಳು ಕಾಣಿಸ್ತಾ ಇರ್ಬೋದು. ಸೊ ಹಳ್ಳಿ ಒಳಗೆ ಹೆಂಗಂದ್ರೆ ರೀ, ಸಣ್ಣ ಸಣ್ಣ ಮಕ್ಕಳ ಸಮೇತ ಎಲ್ಲದ್ರೊಳಗೂ ಎಕ್ಸ್ಪರ್ಟ್ ಇರ್ತಾರೆ ಅಂತ ಹೇಳ್ಬೋದು. ಸೊ ನೋಡ್ರಿ, ಅವ್ರಿಗೆ ಎಷ್ಟೊಂದು ಇಂಟ್ರೆಸ್ಟ್ ಅನ್ಬೋದು, ಇಲ್ಲ ಭಕ್ತಿ ಅನ್ಬೋದು. ಡೊಳ್ಳು ತೊಗೊಂಡು ಬಂದಾರ, ಒಬ್ಬವನು ಇದು ನಾದ ಬಾರಿಸ್ತಾ ಇದ್ದಾನೆ. ಹೀಗಾಗಿ ಈ ಥರ ಸಪ್ಳ ಮಾಡಿ ಮಲ್ಕೊಂಡವ್ರನ್ನ ಎಬ್ಸೋದು ಅಂಥೇಳಿ ಬಂತು ಅಂದ್ರೆ ಪಲ್ಲಕ್ಕಿ ಬಂತು ಅಂಥೇಳಿ ಮಲ್ಕೊಂಡಿರ್ತಾರಂದ್ರೂ ಎಲ್ಲರೂ ಅದ ಒಂದು ಕಾಯು ಕಾಯುವಂಥ ಇದ್ರೊಳಗನೆ ಇರ್ತಾರೆ. ಮತ್ತು ನಿದ್ದೆ ಟೈಮ್ ಅಂದಮೇಲೆ ಏನಾದರೂ ನಿದ್ದೆ ಹತ್ಗಿತ್ತಿತ್ತಂತನ ಬಂದು ಎಬ್ಬಿಸ್ತಿರ್ತಾರೆ. ನಮ್ಮ ಮಮ್ಮಿ ಅಂತೂ ನಮಗೆ ಮಲಗಾಕನ ಕೊಟ್ಟಿರಲಿಲ್ಲ. ನನಗೆ ಉಷಾಗ ಪದೇ ಪದೇ ಎಬ್ಬಿಸ್ತಾನೆ ಇದ್ದರು. ಹೇಳ್ರಿ ನಿದ್ದೆ ಹತ್ತಿತ್ತು, ಹೇಳ್ರಿ ದುರ್ಗಮ್ಮ ಬರ್ತಾಳ ಅಂಥೇಳಿ. ಸೊ ಅಷ್ಟೊಂದು ಕಟ್ಟುನಿಟ್ಟು ನಮ್ಮ ಊರೊಳಗೆ ನಿಜವಾಗ್ಲೂ. ಆಕಿನ ಬೆಳ್ತಾನ ಅಂದ್ರು ಬೆಳ್ತಾನೂ ಕಾಯ್ತಾರಂತನ ಹೇಳ್ಬೋದು. ಅಷ್ಟೊಂದು ಭಕ್ತಿ ಭಾವ ಇದ್ದೇ ಇರ್ತೈತಿ. ಸೊ ಹೀಗಾಗಿ ಎಕ್ಸಾಕ್ಟ್ ನಮ್ಮನೆ ಕಡೆ ಬಂದಾಗ ಒಂದು ಗಂಟೆ ಆಗಿತ್ತು ನೋಡ್ರಿ. ಸೊ ದುರ್ಗಾದೇವಿಯ ಪಲ್ಲಕ್ಕಿ ಬಂದಾಯಿತು. ನಾ ಹೇಳ್ದಾಗೆ ಒಂದು ರಥ ಅಂತ ಮಾಡಿರ್ತಾರಂತ ಹೇಳಿ ಅದನ್ನೊಬ್ಬರು ತಲೆ ಮ್ಯಾಗ ಇಟ್ಕೊಂಡು ಬಂದಿರ್ತಾರೆ ಆ ಒಂದು ಪುಟಾಣಿ ರಥನ. ಈ ಒಂದು ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆಗೆ ಅದನ್ನು ಮಾಡಿರ್ತಾರೆ ರೀ. ಸೊ ಆ ರಥಕ್ಕಾಗಿರ್ಬೋದು ಮತ್ತು ದುರ್ಗಾದೇವಿಯ ಒಂದು ಪಲ್ಲಕ್ಕಿ ಏನಿರ್ತೈತಿ ಅಲ್ಲಿ ದುರ್ಗಾದೇವಿ ಮತ್ತು ಮರೇಮಾದೇವಿ ಇರ್ತಾರೆ. ಸೊ ಅವರಿಬ್ಬರಿಗೂ ಆಗಿರ್ಬೋದು. ಒಟ್ಟು ಮೂರು ಉಡಿಗಳನ್ನು ನಾವಿಲ್ಲೇ ರೆಡಿ ಮಾಡಬೇಕಾಗ್ತೈತಿ. ಸೊ ಮಮ್ಮಿ ರೆಡಿ ಮಾಡಿ ಇಟ್ಟಾಳ, ನೋಡ್ತಾ ಇದ್ದೀರಲ್ಲ. ಸೊ ಪ್ರತಿ ಮನೆಯಿಂದ ಇದು ಉಡಿ ತುಂಬೋದು ಅಂತ ಹೇಳಿ ಊರ್ ವತಿಯಿಂದ ಮೊನ್ನೆ ದಿವಸ ತುಂಬಿದ್ರು. ಆಮ್ಯಾಗ ಎಲ್ಲ ಆರತಿ ಹಿಡಿದವ್ರಿಗೆ ದುರ್ಗಾದೇವಿ ದೇವಸ್ಥಾನದ ವತಿಯಿಂದ ಉಡಿ ತುಂಬಿದ್ರು. ಇವತ್ತು ಪ್ರತಿ ಊರಿನ ಪ್ರತಿ ಮನೆಯಿಂದ ದುರ್ಗಾದೇವಿಗೆ ಮತ್ತು ರಥಕ್ಕೆ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಇತ್ತು. ಸೊ ಅದು ಹಗಲೊತ್ತು ಆಗಬೇಕಾಗಿತ್ತು. ಕಾರಣಾಂತರ ಹೇಳ್ದೆ ನಿಮಗೆ ಏನು ರೀಸನ್ ಅಂತ. ಹೀಗಾಗಿ ಈ ಒಂದು ಮಧ್ಯರಾತ್ರಿಯಲ್ಲೇ ನಡೀತಾ ಇದೆ ನೋಡ್ರಿ. ಸೊ ಪ್ರತಿ ಮನೆಗೂ ವಿಸಿಟ್ ಆದಂಗನ ಆ ಒಂದು ತುಂಬಿದ ಕೊಡದ ನೀರನ್ನು ತುಂಬಿದ ಕೊಡದ ನೀರನ್ನು ಪಲ್ಲಕ್ಕಿ ಹೊತ್ತದವ್ರಿಗೆ, ರಥ ಹೊತ್ತದವ್ರ ಕಾಲಿಗೆ ಹಾಕಿ ಆ ಒಂದು ನಮಸ್ಕಾರ ಮಾಡಿ ಮತ್ತು ಉಡಿಯ ಸಾಮಾನು ಇರ್ತಾವೆ ಅದನ್ನು ಕೊಟ್ಟು ಮತ್ತು ಏನಾದರೂ ಬೇಡಿಕೆ ಇದ್ದರೆ ಅದನ್ನು ಕೊಡ್ಬೋದು. ಸೊ ಈ ರೀತಿಯಾಗಿ ಪ್ರತಿ ಮನೆಗೂ ನಡೆಯುವಂಥದ್ದು ನಮ್ಮ ಮನೆ ವತಿಯಿಂದನೂ ಅದನ್ನು ನಾವು ಮಾಡ್ತಾ ಇದ್ವಿ. ಗಿರೀಶ್ ಬಂದಿದ್ದ. ಆ ಗಿರೀಶ್ ಅವ್ರ ಮನೆ ಕಡೆಯಿಂದ ಪಲ್ಲಕ್ಕಿ ಹೋದಾದ ನಂತರ ಎಲ್ಲರೂ ಎಚ್ಚರ ಇದ್ರಲ್ಲ, ಸೊ ಅವನು ಕೂಡ ಬಂದ. ಮತ್ತು ಹೆಂಗೋ ಅವನ ಬಂದಾನಂತ ಅವನ ಕಡೆಯಿಂದನ ನಾವು ನೀರನ್ನು ಹಾಕ್ಸಿದ್ವಿ ನೋಡ್ರಿ.
ಸೊ ದೇವಿಯ ರಥ ಇದು. ಸಿಂಪಲ್ಲಾಗಿ ಈ ಒಂದು ರಥ ಇದ್ರದ್ದು ಈ ಜಾತ್ರೆದು ಮಹಿಮೆ ಇದೆ ಅಂತ ಹೇಳ್ಬೋದು. ಇದನ್ನು ತಲೆ ಮೇಲೆ ಹೊತ್ತು ತೊಗೊಂಡ್ ಬಂದಿರ್ತಾರೆ ರಥನ. ಮತ್ತು ಸೀಮೆಗೆ ಹೋಗೋದಂತ ಹೇಳಿ ಅಂದ್ರೆ ಕೊ ಜಾತ್ರೆ ಕೊನೆ ದಿನಕ್ಕೂ ಕೂಡ ಈ ಒಂದು ರಥದ ಬಹಳನ ಮಹತ್ವ ಇರ್ತೈತಿ. ಈ ರಥನ ಅವತ್ತಿನ ದಿವಸ ಕೂಡ ಮುಂದೆ ಅದೇ ಇರ್ತೈತಿ. ಹಿಂದೆ ದೇವಿಯ ಒಂದು ಪಲ್ಲಕ್ಕಿ ಇರ್ತೈತಿ. ಸೊ ಪಲ್ಲಕ್ಕಿ ಕೂಡ ಹಿಂದೆ ಐತಿ. ಮತ್ತು ಎಲ್ಲರೂ ಕೂಡ ಶ್ರೀ ದುರ್ಗಾದೇವಿ ಮತ್ತು ಮರೆಯಮ್ಮ ದೇವಿಯ ಒಂದು ಆಶೀರ್ವಾದ ತಗೊಳ್ರಿ, ದರ್ಶನ ತಗೊಳ್ರಿ ಅಂತ ಹೇಳ್ತೀನಿ ನೋಡ್ರಿ ಸ್ನೇಹಿತರೆ. ಪಲ್ಲಕ್ಕಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಸೊ ಇವತ್ತು ಜಾತ್ರೆ ಎರಡನೇ ದಿನ ಈ ಒಂದು ವಿಶೇಷತೆ ಇರ್ತೈತಿ. ಇದಾದ ನಂತರ ನಾಲ್ಕರಿಂದ ಐದು ದಿವಸ ಏನಿರ್ತೈತಪ್ಪ ಅಂತಂದ್ರೆ ಪ್ರತಿ ರಾತ್ರಿ ಹತ್ತು ಮೂವತ್ತು ಹತ್ತು ಮೂವತ್ತು ಅಥವಾ ಹನ್ನೊಂದು ಮೂವತ್ತಕ್ಕೆ ಪ್ರತಿದಿನ ನಾಟಕಗಳು ನಡೀತಾವ. ನಾಟಕಗಳಂದ್ರೆ ಮೇನ್ ಲೇಡೀಸ್ ಆರ್ಟಿಸ್ಟನ್ನ ಕರೆಸಿರ್ತಾರೆ. ಬಟ್ ಗಂಡು ಮಕ್ಕಳದ್ದು ಏನು ಇರ್ತಾವಲ್ಲ ಪಾರ್ಟ್ಸ್, ಅದನ್ನು ಊರಿನ ಹುಡುಗರನ್ನ ಅದ್ರೊಳಗೆ ಪಾಲ್ಗೊಂಡಿರ್ತಾರೆ, ಹುಡುಗರು ಸೇರೆ ಮಾಡಿರ್ತಾರೆ. ಕೊನೆ ದಿನ ಒಂದು ನಾಟಕ ಮಾತ್ರ ಕಂಪ್ನಿ ವತಿಯಿಂದ ಕರೆಸಿರ್ತಾರೆ. ಸೊ ಈ ರೀತಿಯಾದ ಒಂದು ಜಾತ್ರಾ ಮಹೋತ್ಸವ ನಡೀತಿರ್ತೈತಿ. ಮತ್ತು ದೇವಸ್ಥಾನದೊಳಗೆ ವಿಶೇಷ ಪೂಜೆ, ಡೈಲಿ ಪ್ರತಿ ಮನೆಯಿಂದ ಒಂದೊಂದು ಬಗೆಯ ಸಿಹಿ ತಿಂಡಿ ಮಾಡೋದು, ದೇವರಿಗೆ ನೈವೇದ್ಯ, ದುರ್ಗಾದೇವಿ ಗುಡಿಗೆ ಹೋಗಿ ನೈವೇದ್ಯ ಕೊಟ್ಟು ಬರೋದು. ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಏನೈತಲ್ಲ ಒಂದು ಟೈಪ್ ಏನಾದರೂ ಅಂದ್ರೆ ಇದು ಡೊಳ್ಳು ಮಜಲು ಅನ್ಬೋದು, ಏನಾದರೂ ಒಂದು ಪ್ರವಚನ ಅಥವಾ ಕತೆ ಆ ಥರ ಏನೋ ಹಾಸ್ಯ ಪಾಠ ಏನಾದರೂ ಮಾಡ್ತಿರ್ತಾರೆ, ಇಲ್ಲ ಹೆಣ್ಮಕ್ಳು ಹಾಡ್ತಿರ್ತಾರೆ. ಈ ರೀತಿ ಎಲ್ಲ ಒಂದು ನಾಲ್ಕು ಗಂಟೆಯಿಂದ ಈ ರೀತಿ ಎಲ್ಲನೂ ನಡೀತಿರ್ತಾವೆ. ಅದನ್ನು ಕೂಡ ನೋಡೋಕೆ ಪ್ರತಿದಿನ ಊರಿನ ಜನರೆಲ್ಲ ರೆಡಿಯಾಗಿ ಹೋಗಿ ಅದ್ರೊಳಗೆ ಭಾಗಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋದನ್ನು ಉಂಟು ಸ್ನೇಹಿತರೆ. ಮತ್ತು ರಾತ್ರಿ ನಾಟಕ ನೋಡಿ ಬರೋದನ್ನು ಉಂಟು. ಈ ರೀತಿಯಾದ ಒಂದು ಜಾತ್ರೆ ಮಹೋತ್ಸವ ಈಗ ನಾಳೆಯಿಂದ ಅದು ವಿಶೇಷತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಒಂದು ಗಂಟೆ ಒಂದೂವರೆ ಆಯಿತು ದುರ್ಗಮ್ಮ ಬಂದು ಹೋಗೋದ್ರೊಳಗೆ ಅಂದ್ರೆ ಆಮೇಲೆ ನಾವು ಮಲಗಿಬಿಟ್ವಿ. ಸೊ ಅದರ ನೆಕ್ಸ್ಟ್ ಡೇ ಏನಪ್ಪ ಅಂತಂದ್ರೆ ಪ್ರತಿ ಮನೆಯಲ್ಲಿ ಬ್ಯಾಳಿಗೆ ಹಾಕೋದಿರ್ತೈತಿ. ಅಂದ್ರೆ ಹೋಳಿಗೆ ಊಟ, ಹೋಳಿಗೆ ಮಾಡೋದಿರ್ತೈತಿ. ಹೋಳಿಗೆ ಬೇಳೆ ಹಾಕಿ ಹೋಳಿಗೆ ಮಾಡಿ ದುರ್ಗಾದೇವಿಗೆ ನೈವೇದ್ಯ ಕೊಡೋದಿರ್ತೈತಿ ಸ್ನೇಹಿತರೆ. ಅದನ್ನು ನಾವು ಗುರುವಾರ ದಿವಸ ಹೋಳಿಗೆಗೆ ರೆಡಿ ಮಾಡ್ತಾ ಇದ್ವಿ. ನಾನು ಅಡುಗೆ ಮಾಡ್ತಾ ಇದ್ದೆ.
Padma's recipe channel ಬೆನ್ಕಟ್ಟಿಗೆ ಬಂದೈತಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ
ಬೆನ್ ಇದು ಬೆಂಡೆಕಾಯ್ದ ಬಂತ
ಬದ್ನೆಕಾಯಿ ಪಲ್ಯ,
ಉಪ್ಪಿಟ್ಟು.
ರುಚಿ. ಇವತ್ತು ತಲೆ ಸ್ನಾನ ಮಾಡಿದ್ದೆ ಸ್ನೇಹಿತರೆ ನಾನು. ಮತ್ತು ಹೂರ್ಣ ಎಲ್ಲ ರೆಡಿ ಮಾಡಿ ಆಗೈತಿ. ನಾನು ಬದನೆಕಾಯಿ ಪಲ್ಯ ಮಾಡಿದೆ, ಮತ್ತು ರೈಸ್ ಆಯಿತು, ಹಾಗೆ ಸಾರು ಕೂಡ ಆಯಿತು, ಒಬ್ಬಟ್ಟು ಸಾರು. ಮತ್ತು ಟಿಫನ್ನಿಗೆ ಉಪ್ಪಿಟ್ಟು ಮಾಡಿದ್ವಿ. ಎಲ್ಲ ಬೋರ್ ಮಾಡ್ಕೊಳ್ತಾರೆ ಉಪ್ಪಿಟ್ಟು ಉಪ್ಪಿಟ್ಟು ಅಂತ. ಸೊ ಇಲ್ಲಿ ಏನು ಮಾಡೋಕ್ಕಾಗಂಗಿಲ್ಲ ರೀ, ಉಪ್ಪಿಟ್ಟು ಒಂದಿನ ಅವಲಕ್ಕಿ ಹಿಂಗಾಗೈತಿ. ಮತ್ತು ಆ ನಂತರ ಏನೈತಿ, ಕೊನೆಗೆ ನಾನೆಲ್ಲ ಹೋಳ್ಗೆಗೆ ಹೂರ್ಣ ತುಂಬಿ ತುಂಬಿ ಕೊಡಕತ್ತಿದ್ದೆ. ಉಷಾ ಲಟ್ಟಿಸ್ತಾ ಇದ್ಲು, ಹಾಗೆ ನಾನು ಬೇಯಿಸ್ತಾ ಇದ್ದೆ ನೋಡ್ರಿ ಹೋಳಿಗೆನ. ಸೊ ಕೆಳಗನೆ ಇಟ್ಕೊಂಡ್ವಿ, ಕಟ್ಟಿ ಅಷ್ಟೊಂದು ವಿಶಾಲವಾಗಿಲ್ಲಲ್ಲ, ಹೀಗಾಗಿ ಕೆಳಗೆ ಇಟ್ಕೊಂಡು ಮಾಡಿದ್ವಿ ಸ್ನೇಹಿತರೆ. ಎಲ್ಲ ಅಡುಗೆ ಮುಗಿಯೋದ್ರೊಳಗೆ ಅಂದ್ರೆ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈ ಕಡೆ ಬಿಸಿಲು ಕೂಡ ಜಾಸ್ತಿ ಐತಿ ಸ್ನೇಹಿತರೆ ನಮ್ಮ ಧಾರವಾಡ ಕಂಪೇರ್ ಮಾಡಿದರೆ. ಸೊ ಹೀಗಾಗಿ ನಾವು ಏನು ಮಾಡಿದ್ವಿ, ಎಡೆ ಮಾಡಿ ಅದನ್ನು ಸೈಡಿಗೆ ಎತ್ತಿಟ್ಟು ದೇವ್ರ ಜಗಲಿಗೆ ಅಷ್ಟೆಲ್ಲ ನೈವೇದ್ಯ ಮಾಡಿ ದುರ್ಗಾದೇವಿ ನೈವೇದ್ಯನ ಎತ್ತಿಟ್ಟು ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನ ಊಟ ಮಾಡಿಕೊಂಡು ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿಕೊಂಡು ಸಾಯಂಕಾಲ ಟೈಮಿಗೆ ಒಂದು ಐದು ಗಂಟೆ ಆರು ಗಂಟೆ ಟೈಮಿಗೆ ತಂಪತ್ತಾಗಿತ್ತು, ಅಂದ್ರೆ ಬಿಸಿಲು ಕಡಿಮೆ ಆಗಿತ್ತು ಸ್ನೇಹಿತರೆ. ಆ ಟೈಮಿಗೆ ಏನೈತಿ, ಎಲ್ಲರೂ ಅತ್ತಿ ಮನ್ಯಾಗಿನವರು ನಾವು ಎಲ್ಲರೂ ಸೇರಿ ರೆಡಿಯಾಗಿ ಏನು ದುರ್ಗಾದೇವಿ ಇದು ಎಡೆ ಎತ್ತಿಟ್ಟಿದ್ವಲ್ಲ ನೈವೇದ್ಯನ, ಅದನ್ನು ತೊಗೊಂಡು ಈಗ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡ್ರಿ. ಅಲ್ಲೇ ಸಾಯಂಕಾಲ ಟೈಮಿಗೆ ಹೇಳೋದ ನಿಮ್ಗೆ ಏನಾದರೂ ಏನಾದರೂ ವಿಶೇಷ ಇದ್ದೇ ಇರ್ತೈತಿ ದೇವಸ್ಥಾನದೊಳಗೆ. ಅದಕ್ಕೋಸ್ಕರ ಈಗ ನಾವು ಕೂಡ ಬಿಸಿಲಿಲ್ಲ ಅಂತ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಬರ್ರಿ ಗುಡಿಗೆ ಹೋಗಿ ಬರೋಣಂತ.
ಹಾಗೆ ಸ್ನೇಹಿತರೆ, ಮತ್ತು ದುರ್ಗಾದೇವಿ ಗುಡಿಗೆ ಬರೋ ಮಠ ಮತ್ತು ಮಧ್ಯದಲ್ಲಿ ಯಾವ್ಯಾವ ಎಲ್ಲ ದೇವಸ್ಥಾನ ಹತ್ತಾವಲ್ಲ ಎಲ್ಲ ದೇವಸ್ಥಾನಕ್ಕೂ ಭೇಟಿ ಕೊಟ್ಟು ನಮಸ್ಕಾರ ಮಾಡ್ತಾನೆ ಬಂದ್ವಿ. ನೋಡ್ತಿದ್ರಿ ನೀವು, ಆರು ಗಂಟೆ ಆಗಿತ್ತು ನಾವು ಮನೆ ಬಿಟ್ಟಾಗ. ಬರ್ಬರ್ತನ ಬರ್ಬರ್ತನ ಹೊತ್ತು ಮುನಿಗಿ ಕತ್ಲನ ಆಯ್ತು ಅಂತ ಹೇಳ್ಬೋದು. ಮತ್ತು ಇದು ನೋಡ್ರಿ, ಇದು ಮುಂದಿಂದೆಲ್ಲ ಸ್ವಲ್ಪ ಹೊಸದಾಗೇನ ಕಟ್ಟ್ಯಾರ ದುರ್ಗಾದೇವಿ ದೇವಸ್ಥಾನದ. ಇನ್ನೂ ಸಂಪೂರ್ಣ ಆಗಿಲ್ಲ, ಫುಲ್ ಆದಾಗ ನಾನು ನೀಟಾಗಿ ತೋರಿಸ್ತೀನಿ ನಿಮ್ಗೆ. ಮತ್ತು ಜಾತ್ರೆ ಅಂದಮೇಲೆ ಲೈಟಿಂಗ್ಸ್ ಎಲ್ಲ ಅಲಂಕಾರ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಬಾಳೆ ಕಂಬ, ತೆಂಗಿನ ಗರಿ, ಬಾಳೆಗೊನೆ ನೋಡ್ರಿ ಹೆಂಗೆ ಅಲಂಕಾರ ಮಾಡ್ಯಾರ ಅಂತ ಹೇಳಿ. ಮತ್ತು ದೊಡ್ಡಪ್ಪ ದೊಡ್ಡಮ್ಮ ಸಾನ್ವಿ ಸಾತ್ವಿಕ್ ಬಂದಾರ ಅಂತ ಹೇಳಿದ್ದೆ. ದೊಡ್ಡಪ್ಪ ನೋಡಿದ್ರಿ ನೀವು, ಆಗಲ್ಲಿ ಮಧ್ಯದಲ್ಲಿ ನಮಗೆ ಭೇಟಿ ಆದರು. ಅವ್ರು ಮಾತ್ರ ದೇವಸ್ಥಾನ ಬಿಟ್ಟು ಎಲ್ಲಿ ಹೋಗಂಗೇನೆ ಇಲ್ಲ ಸ್ನೇಹಿತರೆ. ಮೂರು ಜನದೊಳಗೆ ದೊಡ್ಡಪ್ಪ ಮತ್ತು ಕಾಕ ಭಾಳ ಅಂದ್ರೆ ಭಾಳ ದೇವಸ್ಥಾನ ಸ್ವಲ್ಪ ಅಂದ್ರೆ ದೊಡ್ಡಪ್ಪ ಫುಲ್ ಅಂತ ಹೇಳ್ಬೋದು ರೀ. ದುರ್ಗಾದೇವಿ ದೇವಸ್ಥಾನದ್ದೆಲ್ಲ ಪಲ್ಲಕ್ಕಿ ಹೊರೋದಾಗಿರ್ಬೋದು, ದೇ ಪಲ್ಲಕ್ಕಿ ಜೊತೆ ಹೋಗೋದಾಗಿರ್ಬೋದು, ದೇವಸ್ಥಾನದ ಕೆಲಸಗಳೆಲ್ಲ ಆಗಿರ್ಬೋದು, ಅವ್ರಿಗೆಲ್ಲ ಸ್ವಲ್ಪ ಮಾಹಿತಿ ಐತಿ ಮತ್ತು ಅವ್ರು ಮಾಡ್ತಾರೆ ಕೂಡ. ಅದ್ರಾಗ ಸ್ವಲ್ಪ ಮಾಹಿತಿ ಕಾಕಾಗೂ ಇತ್ತು, ಕಾಕಾನು ಹೋಗ್ತಾ ಇದ್ರು, ದೇವಸ್ಥಾನದಲ್ಲೇ ಇರ್ತಾ ಇದ್ರು. ಬಟ್ ನಮ್ಮ ಅಪ್ಪಾಜಿ ಮಾತ್ರ ಒಟ್ಟು ಹೋಗಂಗೇನೆ ಇಲ್ಲ, ನಮಸ್ಕಾರ ಮಾಡೋಕೆ ಅಷ್ಟು ಹೋಗ್ತಾರೆ ಹೊರತು ದೇವಸ್ಥಾನದ ಯಾವುದೇ ಅವರಿಗೆ ಮಾಹಿತಿ ಇಲ್ಲ. ಕೆಲಸದ್ದಾಗಿರ್ಬೋದು, ದೇವಸ್ಥಾನದ ಪಲ್ಲಕ್ಕಿ ಜೊತೆ ಆಗಿರ್ಬೋದು, ಅವ್ರಿಗೆ ಒಟ್ಟು ರೂಢಿನೇ ಇಲ್ಲ. ಅವ್ರಿಗೆ ರೂಢಿ ಇಲ್ಲ ಅಂದಿದ್ದಕ್ಕೆ ನಮ್ಮಿಬ್ಬರು ತಮ್ಮಾರನು ಅವರು ರೂಢಿ ಮಾಡ್ಕೊಂಡಿಲ್ಲ, ಅವರು ಹೋಗಂಗಿಲ್ಲ. ಪೂಜಾರಿ ಅಂತ ಅನ್ಸಂಗೇನೆ ಇಲ್ಲ ಅಂತ ಹೇಳ್ಬೋದು. ಅವರು ಒಟ್ಟು ದೇವಸ್ಥಾನದ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಂಗೇನೆ ಇಲ್ಲ. ಆದ್ರೆ ದೊಡ್ಡಪ್ಪ ಯಾವಾಗಲೂ ರೂಢಿ ಐತಲ್ರಿ. ಸೊ ದೊಡ್ಡಪ್ಪ ರೂಢಿ ಇದ್ದಂಗೆ ನಮ್ಮ ಕಸಿನ್ ಬ್ರದರ್ ಅಂದ್ರೆ ದೊಡ್ಡಪ್ಪನ ಮಗ ಮುತ್ತು, ಅವನು ಹೋದ್ನಂದ್ರೆ ಅವನು ಸಾಧ್ಯ ಆದಷ್ಟು ದೇವಸ್ಥಾನದೊಳಗೆ ಸೇವಾ ಮಾಡೇ ಮಾಡಿರ್ತಾನೆ. ಈಗ ಅವನ ಮಗ ನಾವು ಒಟ್ಟು ಅವನು ಮನ್ಯಾಗ ಇರಂಗಿಲ್ಲ, ಅವನಿಗೆ ಇದೆಲ್ಲ ದೇವಸ್ಥಾನದೊಳಗೆ ಇರೋದು, ಭಂಡಾರ ಹಚ್ಚೋದು, ಡೊಳ್ಳು ಬಾರಿಸೋದು, ಒಂದು ಶಾರ್ಟ್ಸ್ ಕೂಡ ಹಾಕೇನಿ ನಾನು. ನನ್ನ ಹಳೆ ಅಂದ ಎಷ್ಟು ಕ್ಯೂಟಾಗಿ ಡೊಳ್ಳು ಬರ್ಸಕತ್ತಿದ್ದ. ಬಟ್ ನಾನು ಅವತ್ತು ವಿಡಿಯೋ ನಾ ತೊಗೊಳಕತ್ತಿದ್ದಿಲ್ಲ, ಗಿರೀಶ್ ತೊಗೊಳತ್ತಿದ್ದ. ಸೊ ಆ ಒಂದು ಅವ್ನು ಬಾರ್ಸೋದು ವಿಡಿಯೋ ಒಂದು ಮಿಸ್ ಆಗೈತಿ, ಅದೊಂದು ಭಾಳ ಬೇಜಾರಾಯ್ತು ನನಗೆ. ಭಾಳ ಕ್ಯೂಟಾಗಿ ಬಾರ್ಸಕತ್ತಿದ್ದ. ಆದರೆ ಕೆಲವೊಂದು ಫೋಟೋಸ್ ಇತ್ತು, ಅದನ್ನು ನನ್ನ ನೆನಪಿಗೋಸ್ಕರ ಶಾರ್ಟ್ಸ್ ಕೂಡ ಮಾಡೇನಿ. ಹಂಗೆ ಅವಂಗೂ ಭಾಳ ಇಷ್ಟ ರೀ ದೇವಸ್ಥಾನದೊಳಗೆಲ್ಲ. ಅದ ಅಂತಾರಲ್ಲ, ನಾವು ಹೆಂಗೆ ರೂಢಿ ಮಾಡ್ತೀವಿ ಮಕ್ಳಿಗೆ ಅದ ರೂಢಿ ಆಗ್ತೈತೆ ಅಂಥೇಳಿ. ಖರೆಗೂ ದೊಡ್ಡಪ್ಪ ಮಾಡಿದ್ರು ನಮ್ಮ ಕಝನ್ ಬ್ರದರಿಗೆ ಬಂತು. ಕಝನ್ ಬ್ರದರ್ ಮಾಡಿದ್ ನೋಡಿ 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 ಈಗ ಅವ್ನ ಮಗ ಕೂಡ ಬರ್ತಾನೆ. ಹಂಗೆ ನಮ್ಮ ಅಪ್ಪಾಜಿ ಮಾಡಲೇ ಇಲ್ಲ, ನಮ್ಮ ತಮ್ಮರು ಬರಲೇ ಇಲ್ಲ ಅನ್ಬೋದು.